ಫ್ರೆಂಡ್ಸ್, ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಅಂತ ಎಲ್ರಿಗೂ ಗೊತ್ತು. ಆದರೆ ನಮ್ಮ ಕರ್ನಾಟಕದ ದೇವತೆ, ದೇವರು, ಪರಿಸರ ದೇವತೆ, ಮರಗಳ ಮಹಾತಾಯಿ, ವೃಕ್ಷ ದೇವತೆ, ಹೀಗೆ ಏನೇ ಹೆಸರು ಕೇಳಿದ್ರು ಕೊನೆಗೆ ನಮಗೆ ಮೊದಲೇ ನೆನಪಾಗೋದು Salu marada thimmakka. Salu marada thimmakka ಅವರ ಮಾಡಿರುವಂಥ ಸಾಧನೆ ಬಹುಶಃ ಇಡೀ ಪ್ರಪಂಚದಲ್ಲಿ ಈ ಭೂಮಿ ಇರೋವರೆಗೂ, ಈ ಭೂಮಿ ಬದುಕಿರೋವರೆಗೂ ಹಿಂದೆ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡೋಕ್ಕೆ ಸಾಧ್ಯವಿಲ್ವೇನೋ ಅಂತ ಅನಿಸುತ್ತೆ. ಅವರಿಗೆ ಮದುವೆಯಾಗಿ ಮಕ್ಕಳಾಗಲ್ಲ, ಮಕ್ಕಳಾಗಲ್ಲ ಅಂತ ಕೊರಗದೇನೆ ತಮ್ಮ ಪತಿ ಜೊತೆ ಚಿಕ್ಕ ಚಿಕ್ಕ ಸಸಿಗಳನ್ನು ರಸ್ತೆ ಬದಿ ಉದ್ದಕ್ಕೂ ನೆಟ್ಟು ತಮ್ಮ ಪತಿಯ ಜೊತೆ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡೋಗಿ ನೀರನ್ನು ಹಾಕಿ ಆ ಸಸಿಗಳನ್ನು ಪೋಷಣೆ ಮಾಡಿ ದೊಡ್ಡ ಮರವನ್ನಾಗಿ ಮಾಡಿದ ಮಹಾತಾಯಿ ಅಂದರೆ Salu marada thimmakka. ತಮ್ಮ ಸ್ವಂತ ಮಕ್ಕಳಂತೆ ಮರಗಳನ್ನು ಸಾಕಿ ಬೆಳೆಸಿದ್ದಾರೆ. ಮುನ್ನೂರ ಎಂಬತ್ತೈದು ಆಲದ ಮರ ಮತ್ತು ಎಂಟು ಸಾವಿರ ಮರಗಳನ್ನು. ಏನೇ ಆದರೂ Salu marada thimmakka ಅವರ ಸಿಂಪ್ಲಿಸಿಟಿ, ಸರಳತೆ, ಅವರ ಮುಗ್ಧ ಮಗುವಿನಂಥ ಮನಸ್ಸು, ಮತ್ತೆ ಅವರು ಪ್ರತಿಯೊಬ್ಬರನ್ನು ಸಿಕ್ಕಾಗ ಮಾತನಾಡಿಸೋ ರೀತಿ, ಆಶೀರ್ವಾದ ಮಾಡಿಸೋ ರೀತಿ ಎಲ್ಲವೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಹತ್ತುಳಿದಿದೆ. ನಾನು ಹೇಳೋದು, ನಾನು ಕೂಡ ಅಮ್ಮ ಅವ್ರನ್ನ ಭೇಟಿ ಮಾಡಿದ್ದೆ. ಅಮ್ಮ ಅವರು ನನ್ನ ಪ್ರೀತಿಯಿಂದ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದನೇ ಇವತ್ತು ನನಗೆ ಶ್ರೀರಕ್ಷೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಂಥ ಮಹಾತಾಯಿ ಯಾರೇ ಬಂದರೂ ಪ್ರೀತಿಯಿಂದ ಮಾತಾಡಿಸಿ ಆಶೀರ್ವಾದವನ್ನು ಮಾಡುವಂಥದ್ದು ಒಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೆ ತುಂಬ ಬೇಜಾರಾಗ್ತಾ ಇದೆ. ಯಾಕಂದರೆ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ, ತನ್ನ ಕೋಟ್ಯಾಂತರ ಅಭಿಮಾನಿಗಳು ಮಕ್ಕಳನ್ನು ಬಿಟ್ಟು ಹೋಗಿದ್ದಾರೆ. ಮತ್ತು ತಾನು ಇಷ್ಟಪಟ್ಟು ಬೆಳೆಸಿದ ತನ್ನ ಮಕ್ಕಳು ಅಂದರೆ ಮರಗಳನ್ನು ಬಿಟ್ಟು ಕೂಡ ಅವತ್ತೇ ನವೆಂಬರ್ ಹದಿನಾಲ್ಕರನ್ನೇ ಅವರು ನಿಧನವನ್ನು ಹೊಂದಿದ್ದಾರೆ. ಹಾಗಾಗಿ ಅಮ್ಮ ಅವರ ಮಾಡಿದ ಸೇವೆ, ಪರಿಸರ ಸೇವೆ, ವೃಕ್ಷ ಸೇವೆ ಎಂದಿಗೂ ಮರೆಯೋಕ್ಕಾಗಲ್ಲ. ಅವರು ನಮ್ಮನ್ನು ಬಿಟ್ಟು ಹೋದರೂ ಅವರ ನೆನಪು, ಅವರು ಸಮಾಜಕ್ಕೆ ಕೊಟ್ಟಂಥ ಸೇವೆ ಎಂದಿಗೂ ಮರೆಯೋಕ್ಕಾಗಲ್ಲ. ಅಮ್ಮ, ನೀವೆಲ್ಲೂ ಹೋಗಿಲ್ಲ, ನಿಮ್ಮ ಕೆಲಸಗಳ ಮೂಲಕ, ನಿಮ್ಮ ನೆನಪಿನ ಮೂಲಕ ಸದಾ ಜೀವಂತವಾಗಿರ್ತೀರ. ನೀವು ಮಾಡಿರುವಂಥ ಪರಿಸರ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗೋದೇ ನಿಮಗೆ ನಾವು ಕೊಡುವಂಥ ಒಂದು ಕಾಣಿಕೆ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಅಮ್ಮ ಅವರು ಎಲ್ಲೂ ಹೋಗಿಲ್ಲ, ಅವರು ನಮ್ಮ ಜೊತೆಗೆ ಇರ್ತಾರೆ. ನಾವು ಕೂಡ ಅವರ ಅವರು ನಡೆದು ಬಂದ ಹಾದಿಯಲ್ಲೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.